ಸರ್, ಈಗ ನೀವೆಲ್ಲ ಒಂದು ಟ್ವೆಂಟಿ ಇಯರ್ಸ್ ಅಲ್ಲೊಂದು ಟಿ ವಿ ಎಸ್ ಫ್ಯಾಕ್ಟ್ರಿಲಿ ಸೆಕ್ಯೂರಿಟಿ ಆಫೀಸರ್ ಆದ್ಮೇಲೆ ತಿರ್ಗಾ ನೀವು ಕೃಷಿಲೇ ತೊಡಸ್ಕೊಂಡಿದ್ರಿ.
ಹಾಂ,
ಏನೇನ್ ವ್ಯವಸಾಯ ಮಾಡ್ತಾ ಇದ್ದೀರಿ ಸರ್? ಎಷ್ಟು ಎಕರೆ ಜಮೀನಿದೆ? ಏನೇನ್ ಮಾಡ್ತಾ ಇರ್ಬೋದು ನೀವು?
ಅದು ಎಂಟು ಎಕರೆ ಜಮೀನು ಇದೆ.
ಎಂಟು ಎಕರೆ ಜಮೀನಿದೆ.
ಇವಾಗ
ಹಾ
ಮಿಲ್ಟ್ರಿ ಜಾಯಿನ್ ಮಾಡೋಕೆ ಮುನ್ನದು ಮುಂದೆ ತ್ರೀ ಏಕರ್ಸ್ தான்.
ಹಾ ಓಕೆ, ರಾಜೇಶ್ವರ ಪ್ರಾಪರ್ಟಿ. ಹಾ, ಓಕೆ ಓಕೆ.
ಆಮೇಲೆ ಒಂದು ಐದು ಎಕರೆ.
ನೀವು ಕಷ್ಟಪಟ್ಟು ದುಡ್ದು ಸೇವಿಂಗ್ಸ್ ಮಾಡಿ ಐದು ಎಕರೆ ಜಾಸ್ತಿ ಮಾಡ್ಕೊಂಡಿದ್ದೀರಿ.
ಹಾಂ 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 ಹಾಂ
ಆಗ್ಲಿ, ಏನೇನು ಬೆಳೀತಾ ಇದೆ ಸರ್? ಏನೇನಿದೆ ಮೇಜರ್ ಆಗಿ?
ಕೋಕೋನಟ್ಟು, ಹಾಂ ಮ್ಯಾಂಗೋ,
ಕೋಕಣ್ ತೆಂಗಿದೆ, ಹಾ, ಮ್ಯಾಂಗೋ,
ಟೊಮಾಟೊ, ಹಾಂ, ಆಮೇಲೆ ನಮ್ಮ
ತರಕಾರಿ ಬೆಳಿತೀರಿ, ಟೊಮೆಟೊ. ಆಮೇಲೆ ಮನೆಗೆ ಬೇಕಾದದ್ದೆಲ್ಲ ಬೆಳ್ಕೊಳ್ತಾ ಇದೀರಿ ಅಂತ ಹೇಳ್ಕೊಳ್ತೀನಿ.
ಹಾಂ ಹಾಂ ಹಾಂ
ಓಕೆ, ಆದ್ರೆ ನಿಮ್ ಕನ್ನಡದಲ್ಲಿ ಹೇಳಕ್ ಅರ್ಥ ಆಗ್ತಾ ಇಲ್ಲ.
ಹಾಂ
ಬಟ್ ಇದು ನೀವು ಇಲ್ಲಿ ವಾಸದ ಮನೆ ಇದು.
ಹಾಂ ಹಾಂ ತಂದೆ ಅಮ್ಮ.
ಇವರು ನಿಮ್ಮ ತಂದೆಯವರು, ಅವರು ತಾಯಿಯವರು. ಈಗ ಅವ್ರ ತಾಯಿಯವ್ರದ್ದು ಇಂಟ್ರೊಡ್ಯೂಸ್ ಮಾಡಿದ್ದೀನಿ.
ಹಾಂ ಹಾಂ
ಆಗ್ಲಿ ಬನ್ನಿ ಸರ್. ಈಗ ಇಲ್ಲೇ ನೋಡಿ, ನಾನು ಅವ್ರ ಮಗ ಎಲ್ಲ ಹೇಳ್ತಾ ಇದ್ರು, ಎಲ್ಲ ಮೆಡಿಸಿನ್ ವ್ಯಾಲ್ಯೂಗಳು ಹಾಕಿದ್ರು.
ಹ್ಞೂ
ಇದು ಕೋಕಮ್ಮ, ಆ ಕೋಕಮ್ಮ ಅಂತ ನಾವು ಜ್ಯೂಸ್ ಮಾಡ್ತೀವಿ, ಒಂದು ಹಣ್ಣು ಅನ್ನು ತಿನ್ನಕ್ಕೆ ಇದಾಗುತ್ತೆ.
ಹಾಂ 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 ಹಾಂ
ಮತ್ತೆ ಇಲ್ಲಿ ಅವ್ರದ್ದು ಲಕ್ಕಿ ಗಿಡ, ಮನೆಗ್ ಬೇಕಾದದ್ದು ಲಕ್ಕಿ ಗಿಡ ನೋಡಿ. ಇಲ್ಲಿ ಲಕ್ಷ್ಮಣ್ ಫಲ ಅಲ್ಲೇ ಕಾಯಿ ಬಿಟ್ಟಿದೆ, ಕಾಯಿ ಕಾಯಿ ಬಿಟ್ಟಿದೆ.
ಹಾಂ ಲಕ್ಷ್ಮಣ ಹಾಂ ಕಾಯಿ ಇದೆ. ಹಾಂ
ಮತ್ತೆ ಅದ್ರೊಳಗಡೆ ತೆಂಗಿದೆ.
ಹಾಂ
ಆ ಹಿಂಗೆ ಎಲ್ಲಾ ಡ್ರಿಪ್ ಸಿಸ್ಟಮ್. ತಿರ್ಗಾ ಇದೊಂದು ಮೆಡಿಸನ್ ಇದು, ಹಾ, ಆಯುರ್ವೇದಿಕ್ ಇದು.
ಹಾಂ ಆಯುರ್ವೇದಿಕ್ ಜೋ ಜೋಬಿ. ಹಾಂ
ಕೆಳಗಡೆ ಒಂದಿದು. ಅಲ್ಲಿ ನೀವೆಲ್ಲ ತರಕಾರಿ ಬೆಳೆದಿದ್ರೆ ಅಲ್ಲಿಗೆ ಹೋಗೋಣ ಸರ್. ಇದು ಅವ್ರದ್ದು ಮನೆ ಹತ್ರ ಮಾಡಿರೋ ಬೂದ್ ಬಾಳೆ, ಗುಂಪು ಬಾಳೆ ಪದ್ಧತಿಲಿ ಏನು ಮಾಡಿಲ್ಲ, ನ್ಯಾಚುರಲ್ ಆಗಿ ಬೆಳೆಯೋ ಇದು ಬಂದಿದೆ.
ಹಾಂ
ಗೊನೆಗಳು ಕಾಣ್ತಾ ಇರ್ಬೋದು ನೀವು, ಒಳ್ಳೆ ಸೈಜ್ ಗೊನೆ ಬಂದಿದೆ. ಆ ಮತ್ತೆ ಇದು ಸುಬಾಬುಲ್ಲು, ಅಂದ್ರೆ ನಾವು ಮೇವು ಆಗುತ್ತೆ, ಭೂಮಿ ಗೊಬ್ಬರನೂ ಆಗುತ್ತೆ.
ಹ್ಞೂ
ಹಾ, ಬನ್ನಿ ಸರ್, ಹಂಗೆ ಮುಂದೆ ಬನ್ನಿ, ನೀವೇ ಬನ್ನಿ.
ಹ್ಞೂ ಹ್ಞೂ
ಹಾ ನೋಡಿ, ಇದು ಇವ್ರ ಜಮೀನು ಸರ್. ಇದು ಹೇಳ್ಕೊಂಡು ಹೋಗಿ ಏನೇನ್ ತರಕಾರಿ ಇದು? ಬದ್ನೆ ಇದೆ, ಬದ್ನೆ ಇದೆ, ಬೆಂಡೆ, ಲೇಡಿ ಫಿಂಗರು.
ಹಾಂ ಅದನ್ನ ಇದೆ. ಹಾಂ, ಬೆಂಡೆ, ಲೇಡಿ ಫಿಂಗರ್ ಇದೆ.
ಹಾ ಓಕೆ, ಮೆಣಸು, ಮೆಣಸು, ಹಸಿ ಮೆಣಸಿನ್ಕಾಯಿ, ಚಿಲ್ಲಿ, ಚಿಲ್ಲಿ ಇದೆ, ಬ್ರಿಂಜಾಲ್ ಇದೆ, ಬ್ರಿಂಜಾಲ್ ವೆರೈಟಿ ಇದೆ.
ಇದು ಹಾಂ ಹಾಂ ಹಾಂ
ಇದು ಡ್ರಮ್ ಸ್ಟಿಕ್ಕು.
ಡ್ರಮ್ ಸ್ಟಿಕ್.
ಹಾ ನೋಡಿ, ತೆಂಗಿನ ಮರ ಬಹಳ ಹೆಚ್ಚು ಕಡಿಮೆ ಎಷ್ಟು ವರ್ಷದ ಓಲ್ಡ್ ಸರ್ ಇದು? ಇದು ನೋಡಿದ್ರೆ ಒಂದು ಐವತ್ತೈದು ವರ್ಷದ ಮೇಲೆ ಆಗಿದೆ ಅನ್ಕೊಳ್ತೀನಿ.
ಹಾಂ, ಆಯ್ತು ಆಯ್ತು.
ಹಾ, ಇದೇನು ಕಾಯಿ ಬಿದ್ದುದು ಎತ್ಕೊಳ್ತೀರಿ ಅನ್ನಿಸುತ್ತೆ, ಇಲ್ಲ ಕೆಡಗ್ಬೋದು.
ಹಾಂ ಹ್ಞೂ
ಹಾ, ಮತ್ತೆ ಇನ್ನೇನಿದೆ ಸರ್ ಇಲ್ಲಿ ಮುಂದೆ ನೋಡೋಣ.
ಇಲ್ಲಿ ಹಾಂ
ಹಂಗೆ ಬಾವಿಯಲ್ಲೆಲ್ಲ ತೋರಿಸಿ ಹಂಗೇನೆ. ಆ, ತೆಂಗು ಮರನೂ ಹಾಕಿದ್ದಾರೆ, ಈಗ ಹೊಸದಾಗೂ ಹಾಕಿದ್ದಾರೆ, ತಿರ್ಗಾ ಹಳೇದ್ ಜಾಸ್ತಿ ಆಯ್ತು ಅಂತ.
ಹ್ಞೂ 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 ಈ ಇದು ವೆಜಿಟೇಬಲ್ ಕೀರ ಇದೆ.
ಹಾ ಹಾ ನೋಡಿ, ಬದ್ನೆಯಲ್ಲಿ ವೆರೈಟಿ ಇದೆ. ಒಂದು ರೌಂಡ್ ಬದ್ನೆ ಇದೆ, ನಮ್ಮ ಗುಂಡ್ ಬದ್ನೆ ಇದೆ. ಎಷ್ಟು ಚೆನ್ನಾಗಿದೆ, ಹೆಲ್ತಿ ಆಗಿದೆ. ಎಲ್ಲ ಸಾವಯವದಲ್ಲಿ ಬೆಳೀತಾ ಇದಾರೆ ಇವರು. ಅವ್ರ ಮಗನ್ಗೆ ಹಾಸಿಗೆ ಗೋರಿಕಾಯಿ ಇದು.
ಇದಕ್ಕೆ ಇದಕ್ಕೆ ಇಡೋದಿಲ್ಲ, ಇದಕ್ಕೆ ಯೂರಿಯಾ ಪೊಟ್ಯಾಸ್ ಏನು ಇಡೋದಿಲ್ಲ.
ಹಾ, ಎನ್ ಪಿ ಕೆ ಏನು ಇಲ್ಲ, ಎಲ್ಲ ನ್ಯಾಚುರಲ್.
ಹಾಂ ಹಾಂ ನ್ಯಾಚುರಲ್.
ಅದೇ ಗೋಪು ಇದು ಗಂಜಲ, ತೊಪ್ಪೆ, ಸಗಣಿ, ಪಂಚಗವ್ಯ ಯಾಕೆ ಮಾಡ್ತಾ ಇರೋದು.
ಹಾಂ,
ಹಾ
ಅದು ஒரு
ಹಾ, ನೇರ್ಲೆ.
ಇದು ಐದು ಐದು ಟ್ರೀ ಅದ.
ಓಕೆ, ನೇರ್ಲೆ.
ಹ್ಮ್.
ಮತ್ತೆ ಇಲ್ಲಿಗೆ ಬಂದ್ರೆ ಇಲ್ಲಿ ದಾಳಿಂಬೆ ಇದೆ, ಆ ಸಪೋಟ ಇದೆ, ಮತ್ತೆ ಮ್ಯಾಂಗೋ ಇವೆಲ್ಲ ಇದಿದೆ.
ನಂಗೆ
ಮತ್ತೆ ಇಲ್ಲಿ ಬಾವಿ ಇದೆ ಸರ್. ಆಗ ನೀವು ಚಿಕ್ಕೂರಲ್ಲಿ ನೀರು ಇರ್ತಿದ್ದ, ಈಗೆಲ್ಲ ಇಲ್ಲ ಅನ್ಕೊಳ್ತೀನಿ.
ಇಲ್ಲ, ಇವಾಗ ಇಲ್ಲ.
ಹಾ, ಇದು ಎಲ್ಲ ಬೋರ್ವೆಲ್ ಹಾಕ್ಸಿರೋದ್ರಿಂದ ಅಂತರ್ಜಲ ಕಡಿಮೆ ಆಗ್ತಾ ಇರೋದ್ರಿಂದ ನೋಡಿ ಮಳೆಗಾಲದಲ್ಲಿ ತುಂಬ್ಕೊಳ್ಳುತ್ತೆ.
ಹಾಂ.
ಆ ತುಂಬ್ಕೊಳ್ಳೋದನ್ನ ಲಿಫ್ಟ್ ಮಾಡಕ್ಕೆ ಪೈಪ್ ಲೈನ್ ಮಾಡ್ಕೊಂಡಿದ್ದಾರೆ ನೋಡಿ. ಆ ಬಾವಿ ಸುತ್ತಮುತ್ತ ಎಲ್ಲ ಮ್ಯಾಂಗೋ, ತೆಂಗು, ಅದೇ ಮೇನ್ ರೋಡು ಇದು ಕಾಣ್ತಾ ಇದೆ ನೋಡಿ. ಹಳೆ ಕಾಲ ತೆಂಗಿನ ಮರ, ತೆಂಗಿನ ಮರ. ಮತ್ತೆ ನೋಡಿ ಅಲ್ಲಿ ವೇಸ್ಟ್ ಮಾಡಿಲ್ಲ, ಬಾಳೆ ಹಾಕೊಂಡಿದ್ದಾರೆ.
ಹ್ಞೂ.
ಆ ಒಂದು ಸದುಕ್ಲಾಗ್ಬಾರ್ದು ಅಂತ ಬಾಳೆ ಹಾಕೊಂಡಿದ್ದಾರೆ. ಇದು ಗುಂಪು ಬಾಳೆ ಪದ್ಧತಿ ಬಾಳೆ ಬೆಳೆದಿದ್ದಾರೆ. ಹೌದು, ಕೃಷಿ ಪದ್ಧತಿ. ಹಾ, ಅವ್ರು ಏನೇನ್ ಮಾಡ್ತಾ ಇದಾರೆ ಎಲ್ಲ. ಸರ್, ಈಗ ನಾನು ಕೇಳ್ತೀನಿ, ಈಗ ನಿಮ್ಗೆ ಈ ವ್ಯವಸಾಯದ ಜೀವನ ಖುಷಿ ಕೊಟ್ಟಿದೆ, ಯಾಕಂದ್ರೆ ಚಿಕ್ಕೂರಿಂದ ವ್ಯವಸಾಯ ಮಾಡಿದವರು, ಈಗ ನೀವು ರಿಟೈರ್ಡ್ ಆದ್ಮೇಲೆ ತಿರ್ಗಾ ಮಾಡ್ತಾ ಇದ್ದೀರಿ, ಅರವತ್ತೈದು ವರ್ಷ ಆದ್ರೂ ಮಾಡ್ತಾ ಇದ್ದೀರಿ, ನಿಮ್ಗೆ ಖುಷಿ ಕೊಟ್ಟಿದೆ.
ಹಾಂ. ಖುಷಿ.
ಹಾ, ಏನ್ ಅನ್ಸುತ್ತೆ ಈಗ ಸಿಟಿ ಲೈಫ್ಗೂ, ಸಿಟಿಲಿ ಇದ್ದವ್ರು ನೀವು, ಅಲ್ಗೂ ಇಲ್ಗೂ ಏನ್ ಅನ್ಸುತ್ತೆ, ಹಳ್ಳಿಗೂ ಇಲ್ಗೂ ಏನ್ ಅನ್ಸುತ್ತೆ?
ಸಿಟಿ ಸಿಟಿ ಲೈಫ್ ஒரு ஒரு ஸ்டைலு, அது ஒரு ஸ்டைலு.
ಅದೊಂಥರ, ಅದೊಂದ್ ಸ್ಟೈಲು. ಹಾ,
இது வில்லேஜ் ஸ்டைலு த அது ஒரு செப்பரேட்டு.
ಓಕೆ
இது ಯಾಕಂದ್ರೆ ವಿಲೇಜ್ ಲೈಫ್ ತುಂಬ ಇಂಟ್ರೆಸ್ಟ್ எனக்கு.
ಓಕೆ, ನಿಮ್ಗೆ ಚಿಕ್ಕೂರಿಂದ ನಿಮ್ಗೆ ಅದೇ ಆಸಕ್ತಿ ಇತ್ತು.
ಆ
ಮತ್ತೆ ನಿಮ್ಗೆ ಬ್ಲೆಸ್ಡ್ ಆಗಿ ಸುತ್ತಮುತ್ತ ಬೆಟ್ಟ ಗುಡ್ಡ ಪ್ರದೇಶ, ಆ ಪ್ರದೇಶದಲ್ಲಿ ಇದ್ದೀರಿ, ಎಲ್ಲ ಸುತ್ತ ಹಸಿರು ಅದ್ರಲ್ಲಿ ಇದ್ದೀರಿ, ನ್ಯಾಚುರಲ್ ಆಗಿದ್ದೀರಿ.
ಆ ಆ ಆ ನ್ಯಾಚುರಲ್. ಹಾಂ
ಹಾ, ಬಹಳ ಒಂದ್ ಸಂತೋಷ. ಹಾ, ಅದೇ ಈಗ ನೀವು ಒಂದು ಬದುಕಿನ ಬಗ್ಗೆ ಏನ್ ಅನ್ಸುತ್ತೆ, ಈಗ ನಿಮ್ಮ ಜೀವನದ ಬಗ್ಗೆ ಸಂತೋಷ ಇದೆಯಾ? ಎಲ್ಲೋ ಎಷ್ಟು ಜನ ಬೇಜಾರ್ ಮಾಡ್ಕೊಳ್ತಾರೆ, ಎಲ್ಲ ಇರ್ತಾರೆ. ನೀವು ಅರವತ್ತೈದು ವರ್ಷಕ್ಕೆ ಬಂದಿದ್ದೀರಿ, ಆರ್ಮಿ ಲೈಫ್ ಹದಿನೇಳು ವರ್ಷ ಸೆಕ್ಯೂರಿಟಿ ಆಫೀಸರ್ ಆಗಿ ಸಿಟಿಲಿ ಮಾಡಿದ್ದೀರಿ, ಹೊಸೂರು ಅಂತ ಸಿಟಿಲಿ, ಈಗ ತಿರ್ಗಾ ರೈತರಾಗಿ ಮಾಡಿದಿರಿ.
ಹಾಂ.
ನಿಮ್ಮ ಬದುಕುನ ನೀವು ಹಿಂತಿರುಗಿ ನೋಡಿದಾಗ ಖುಷಿ ಅನ್ಸಿದ್ಯಾ?
ಖುಷಿ, ಹ್ಯಾಪಿ ಆಗ್ತೀನಿ.
ಹಾ, ಹ್ಯಾಪಿ ಆಗಿದ್ದೀರಿ. ಈಗ ಯಾರು ನಿಮ್ ಬಗ್ಗೆ, ಯಾರು ಆರ್ಮಿ ಲೈಫ್ ಬಗ್ಗೆ ನಿಮ್ದೊಂದು ಅನುಭವ ತಿಳ್ಕೊಬೇಕಾದ್ರೆ ಅವ್ರು ನಿಮ್ ಬಗ್ಗೆ ಕೇಳ್ಬೇಕಾ, ನಿಮ್ ಫೋನ್ ನಂಬರ್ ಕೇಳ್ಬೋದಾ?
ಹಾಂ ಹಾಂ, ಹೇಳ್ತೆ.
ಹಾ, ನಿಮ್ ಫೋನ್ ನಂಬರ್ ಹೇಳಿ ಸರ್. ಇದು nine four eight seven two five double seven six one.
Nine four eight seven two five double seven six one
ಇನ್ನೊಂದ್ಸತಿ nine ಹಾಂ ಹಾಂ
nine four eight seven two five double seven six one.
ಹಾಂ ಓಕೆ ವೀಕ್ಷಕರೇ, ನಿಮ್ಗೆ ಏನಾರ ಮಾಹಿತಿ ಬೇಕು, ಅವ್ರದ್ದು ಅನುಭವ ಬೇಕು, ಆರ್ಮಿ ಲೈಫ್ ಬಗ್ಗೆ ಹೆಚ್ಚಾಗಿ ಬೇಕು, ಈಗ ನಾವು ವಿಡಿಯೋದಲ್ಲಿ ಹೆಚ್ಚಾಗಿ ತೋರ್ಸೋಕ್ಕಾಗಲ್ಲ, ಒಂದು ಇಪ್ಪತ್ತು ನಿಮಿಷ ಅವ್ರ ಲೈಫ್ ಜರ್ನಿ ಬಗ್ಗೆ, ಅವ್ರು ಹೆಂಗ್ ಟ್ರೈನಿಂಗ್ ತಗೊಂಡ್ರು, ಎಲ್ಲೆಲ್ಲಿ ಮಾಡಿದ್ರು, ಅದೆಲ್ಲ ಸಂ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಶ್ರೀ ಕುಪ್ಪಸ್ವಾಮಿ ಅವರದ ನಂಬರ್ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಅವರೇ ಹೇಳಿದ್ರು. ಅವ್ರು ಕಾಲ್ ಮಾಡಿ ರೈತರ ಬಗ್ಗೆನೇ ಆಗ್ಲಿ, ಆರ್ಮಿ ಬಗ್ಗೆ ಆಗ್ಲಿ, ಒಂದು ಸೆಕ್ಯೂರಿಟಿ ಸಿಸ್ಟಮಿಂಗ್ ಆಗ್ಲಿ, ಎಲ್ಲದ್ರ ಬಗ್ಗೆ ಹೇಳ್ತಾರೆ ಅಂತ ಹೇಳ್ತಾ ಇಷ್ಟೊತ್ತು ನಮ್ ನಮಗೋಸ್ಕರ ಒಂದು ಪರಿಪೂರ್ಣ ಒಂದು ಮಾಹಿತಿ ತಿಳಿಸ್ಕೊಟ್ಟ ಶ್ರೀಯುತ ಕುಪ್ಪಸ್ವಾಮಿ ಅವರಿಗೆ ಎಲ್ಲರ ಪರವಾಗಿ, ಯಾರ್ಯಾರು ನೋಡ್ತಾ ಇದ್ದಾರೆ ಎಲ್ಲರ ಪರವಾಗಿ, ಹಾಗೂ ನಮ್ಮ ದೇಶ ಜನತೆ ಪರವಾಗಿ, ನಮ್ಮೆಲ್ಲರ ಸೈನಿಕರ ಪರವಾಗಿ, ಹಾಗೆ ಸೈನಿಕರಿಗೂ ಕೂಡ ಮತ್ತೊಮ್ಮೆ ಹೃದಯಪೂರ್ವಕವಾದ ವಂದನೆಗಳು ತಿಳಿಸ್ತೀವಿ. ನಮಸ್ತೆ ಸರ್, ನಮಸ್ತೆ, thank you, Thank you, ವಣಕಂ, thank you, ನಮಸ್ತೆ.
ನಮಸ್ಕಾರ.